ನೀನು ಹುಟ್ಟೋಗ್ತೀನಿ ಇಟ್ಟಿದ್ದಾರೆ.
ಹ್ಞೂ ಹ್ಞೂ ಆಯಿತು, ಒಳ್ಳೇದಾಗಲಿ.
ಚಿಚ್ಚಿ ತರಕೊಂಡು ನಿನ್ನೆ ಬಿಟ್ಟು ಹೋತಾಳಂತೆ.
ಹ್ಞೂ, ಆಯಿತು, ಹೋಗಿ.
ನೀನು ಮನೇಲಿ ಇರು.
ಹ್ಞೂ ಹ್ಞೂ
ನೀನು ಮನೇಲಿ ಇರು.
ನನ್ನ ಎಲ್ಲೂ ಹೋಗಲ್ಲ, ಮನೇಲಿ ಇರು.
ಹ್ಞೂ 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 ನನ್ನ ಮನೇಲಿ.
ಓ, ಅವಳನ್ನ ಬಿಟ್ಟು ನೀ. ನೋಡಿ ಫ್ರೆಂಡ್ಸ್, ಹೇರ್ ಕಟ್ಟು ಚೆನ್ನಾಗಿದೆ. ನನ್ನ ಮಗಳಿಗೆ ನಾನೇ ಮಾಡಿದ್ದು ಇವತ್ತು. ಚೆನ್ನಾಗಿ ಬಂದಿದೆ ಅಲ್ಲ ಹೇರ್ ಕಟ್ಟು. ಇವಾಗ ಮಧ್ಯಾಹ್ನ ಅಡುಗೆ ಮಾಡಬೇಕು. ಸೊ ಹಂಗಾಗಿ ಚಿಕನ್ ತಗೊಬರೋಣ ಅಂತ ಹೋಗ್ತಾ ಇದೀವಿ. ತಿಂಡಿ ಮಾಡ್ಕೊಂಡು ತಿಂದಿದ್ದೀವಿ. ಇವಾಗ ಚಿಕನ್ ತಗೊಬರಕ್ಕೆ ಹೋಗ್ತಿದ್ದೀವಿ. ನಮ್ಮ ಮನೆಯವ್ರು ಇದ್ದಾರೆ ಇವತ್ತು, ರಜಾ ಅಲ್ಲ ಅವರಿಗೆ. ಸೊ ಹಂಗಾಗಿ ಹೋಗಿ ಚಿಕನ್ ತಗೊಬಂದು ಇವತ್ತು ಅವ್ರ ಹತ್ರನೇ ಮಾಡಿಸ್ತೀನಿ ಫ್ರೆಂಡ್ಸ್. ಏನೇನು ಸಹ ನಾನೇನೇ ಹೇಳ್ಕೊಡಲ್ಲ ಅವ್ರಿಗೆ. ಏನೇನು ಹಾಕ್ತಾರೆ ನೋಡೋಣ. ಹಾಕ್ಬಿಟ್ಟು ಹೆಂಗೆ ಚಿಕನ್ ಮಾಡ್ತಾರೆ ಅಂತ ತೋರಿಸ್ತೀನಿ ಬನ್ನಿ. ನಮ್ಮನೆ ಚಿಕನ್ ಇವತ್ತು ನಿಮ್ಮ ಮುಂದೆ ಹೇಗೆ ಮಾಡ್ತಾರೆ ನಮ್ಮ ಯಜಮಾನ್ರು ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್, ತಗೊಬರೋಣ. ನಿಜವಾಗ್ಲೂ ನಾಟಿ ಕೋಳಿನಾ? ಸರಿ,
ಮೈಲಾರ.
ನಮ್ಮ ಚರಿ ನೋಡಿಲಿ ಹೆಂಗೆ ಮುಟ್ಟು. ನಮ್ಮ ಯಜಮಾನ್ರು ಖಾರಕ್ಕೆ ಹಾಕತ್ತವ್ರೆ. ಚಿಕನ್ ಸಾಂಬಾರು ತಗೊಬಂದು, ಸೊ ಸಾರಿ ಚಿಕನ್ ಸಾಂಬಾರು ಅಂತಿದ್ದೀನಿ. ಹೋಗಿ ಚಿಕನ್ ತಗೊಬಂದು ಎಲ್ಲ ಮಸಾಲೆ ಹಾಕತ್ತವ್ರೆ. ಏನೇನು ಹಾಕತ್ತವ್ರೆ ಅಂತ ಕೇಳೋಣ ಬನ್ನಿ. ಎಲ್ಲ ಜಾರಿಗೆ ರೆಡಿ ಮಾಡ್ತವ್ರೆ ರುಬ್ಬಕ್ಕೆ. ರುಬ್ಬಿಟ್ಟು ಇವತ್ತು ಚಿಕನ್ ಚಾಪ್ಸ್ ಮಾಡ್ತಾರಂತೆ. ಹೆಂಗೆ ಮಾಡ್ತಾರೆ ಅಂತ ಕೇಳೋಣ ಬನ್ನಿ. ಹಲೋ ಯಜಮಾನ್ರೆ, ಏನೇನು ಹಾಕತ್ತಿದ್ದೀರಾ ಮಸಾಲೆನ?
ಹ್ಞೂ ಕೊತ್ತಂಬರಿ.
ಜೋರಾಗಿ ಹೇಳಿ ಸ್ವಲ್ಪ, ಕೇಳಿಸ್ತಾ ಇಲ್ಲ.
ಕೊತ್ತಂಬರಿ, ಈರುಳ್ಳಿ, ಕಾಯಿ, ಟೊಮೊಟೊ.
ಹಾಂ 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 ಟೊಮೊಟೊ ಎಷ್ಟೆಷ್ಟು ಎಷ್ಟೆಷ್ಟು ಎಷ್ಟಿದೆ ಚಿಕನ್ನು?
ಒಂದೂವರೆ ಕೆ ಜಿ.
ಒಂದೂವರೆ ಕೆ ಜಿಗೆ ಎಷ್ಟೆಷ್ಟು ಹಾಕತ್ತಾ ಇದ್ದೀರಾ?
ಒಂದೆರಡು ಈರುಳ್ಳಿ,
ಎರಡೇ ಈರುಳ್ಳಿ ಸಾಕಾ?
ನಾಲ್ಕು ಈರುಳ್ಳಿ, ಒಂದು ಸ್ವಲ್ಪ ಕಾಯಿ, ಒಂದು ಟೊಮೊಟೊ.
ಹಾಂ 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 ಟೊಮೊಟೊ ಎಷ್ಟು ದಪ್ಪನದು?
ಆಮೇಲೆ ಟೊಮೊಟೊ ಮೀಡಿಯಮ್ ಸೈಜ್ದು.
ಹಾಂ
ಆಮೇಲೆ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ.
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಇಷ್ಟೇನಾ?
ಅಷ್ಟೆ.
ಮೆಣಸಿನ್ಕಾಯಿ. ಆಮೇಲೆ ಮತ್ತೆ ಇದಕ್ಕೆ ಇನ್ನೂ ಏನೇನು ಹಾಕಬೇಕು?
ಅದಕ್ಕೆ ಸ್ವಲ್ಪ ಕಡಲೆ.
ಕಡಲೆ.
ಹ್ಞೂ ಆಮೇಲೆ ಸ್ವಲ್ಪ ಸಾಂಬಾರು ಸೊಪ್ಪು.
ಹಾಂ ಹಾಂ
ಆಯಿತಾ?
ಹಾಂ
ಏನು?
ಏನವ?
ಏನು ಹೇಳು?
ಪಪ್ಪನ ಜೊತೆ ನೀನು ಮಾಡ್ತೀಯಾ? ಹ್ಞೂ. ಆಮೇಲೆ
ಸಾಂಬಾರು ಪುಡಿ.
ಸಾಂಬಾರು ಪುಡಿ. ಹಾಂ,
ಹ್ಞೂ ಸ್ವಲ್ಪ ಅಷ್ಟೆ.
ಸಾಂಬಾರು ಪುಡಿ ಆದಮೇಲೆ
ಸ್ವಲ್ಪ ಖಾರದ ಪುಡಿ.
ಮೆಣಸಿನ್ಕಾಯಿ ಹಾಕಿದಿರಲ್ಲ,
ಆದರೂ ಒಂದು ಸ್ವಲ್ಪ ಹಾಕ್ಬೇಕು ಟೇಸ್ಟ್ ಬರೋಕ್ಕೆ.
ಅಂದ್ರೆ ಈ ಟೇಸ್ಟ್ ಬರೋಕೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹಾಕ್ತಾ ಇದ್ದೀರಾ.
ಹ್ಞೂ
ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ.
ಹ್ಞೂ ಹ್ಞೂ ಅದು ಹಾಕೋಣ.
ಇವಾಗ ಇದು ಚಿಕನ್ನಾ?
ಹಾಂ, ಇದು ಚಿಕನ್.
ಈಗ ವಾಶ್ ಮಾಡ್ಕೊಂಡು ಒಗ್ಗರಣೆ ಹಾಕ್ತಿರೋದೆ ರುಬ್ಬಿಟ್ಟು.
ಹ್ಞೂ, ಬರ್ರಿ.
ಇದು ಆಟೋ ಮಮ್ಮಿ.
ಅವಳಿಗೆ ಬೌಲಿಗೆ ಹಾಕ್ಕೊಡ್ಬೇಕು. ಕಡಲೆ ಎಷ್ಟು ಹಾಕ್ತಿದ್ದೀರಾ ಸರ್?
ನೆಕ್ಸ್ಟು.
ಅಷ್ಟಾ? ಓಕೆ. ಆಮೇಲೆ ನೆಕ್ಸ್ಟ್ ಏನು ಹಾಕ್ತೀರಾ? ನನಗೂ ಸ್ವಲ್ಪ ಕೊಡಿ, ನಾನು ತಿಂತೀನಿ. ಇವಳಿಗೆ ಹಾಕ್ಕೊಟ್ಟಿದೀವಲ್ಲ ಬೌಲಿಗೆ. ಹ್ಞೂ, ಇವಾಗ ಏನು ಹಾಕ್ತಿದ್ದೀರಾ?
ಸಾಂಬಾರು ಪುಡಿ.
ಜೋರಾಗಿ ಮಾತಾಡಿ.
ಸಾಂಬಾರು ಪುಡಿ.
ಕಡಲೆ ತಿಂತವ್ರೆ ಕಳ್ಳರು. ಸಾಂಬಾರು ಪುಡಿ ಹಾಂ ಎಷ್ಟು ಹಾಕ್ತೀರಾ?
ಎರಡು ಸ್ಪೂನ್.
ಎರಡು ಸ್ಪೂನ್, ಓಕೆ.
ಪಪ್ಪ ನಾನು.
ಇದು ಚಿಲ್ಲಿ ಪೌಡರ್, ಖಾರ ಪುಡಿ.
ಹ್ಞೂ.
ಕಲ್ಬಿ.
ಇದೆಷ್ಟು ಹಾಕ್ತೀರಾ?
ಎರಡು.
ಇದು ಎರಡು ಸ್ಪೂನ್ ಹಾಕ್ತೀರಾ? ಸ್ವಲ್ಪ ಸ್ಪೈಸಿ ಇರಬೇಕು ಅಂತನಾ?
ಹ್ಞೂ.
ಹಾಂ, ಇವ ಇದು ಹಾಕೋಣಲ್ವಾ
ಪಪ್ಪ
ಹಾಕ್ತೀನಿ ಈಗ.
ರುಬ್ಬಕ್ಕೆ?
ರುಬ್ಬಕ್ಕೆ ಹಾಕ್ತೀನಿ.
ಸ್ವಲ್ಪ ಜೋರಾಗಿ ಮಾತಾಡಿ. ಮತ್ತೆ ಇಲ್ಲಿ ಏನೋ ಕ್ಲೀನೇ ಮಾಡಿಲ್ಲ.
ಪಪ್ಪ ನಾನು.
ಕ್ಲೀನಿಂಗ್ ನಿಂದು.
ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ನಂದ.
ಹ್ಞೂ.
ಪಪ್ಪ ನಾನು.
ಈಗ ಇಷ್ಟು ಹಾಕೊಂಡು ರುಬ್ಬದಾ?
ಹ್ಞೂ.
ಪಪ್ಪ ನಾನು.
ಇದೆಲ್ಲ ಕ್ಲೀನ್ ಮಾಡೋದು ಯಾರು?
ನೀನು.
ಕ್ಲೀನ್ ಮಾಡ್ಕೊಂಡು ಅಡುಗೆ ಮಾಡ್ಬೇಕು ತಾನೆ? ಕ್ಲೀನ್ ಮಾಡ್ಕೊಂಡು ಅಡುಗೆ ಮಾಡ್ತಾರೆ ಅಂದ್ರೆ ಎಲ್ಲ ಹಂಗಂಗಿತ್ತು. ಕ್ಲೀನಿಂಗ್ ಡಿಪಾರ್ಟ್ಮೆಂಟು ನಂದಂತೆ.
ಪಪ್ಪ ನಾ
ನೀನು
ಹ್ಞೂ,
ಪಪ್ಪ ನಾನು.
ಬರ್ತೀಯಾ?
ಆ.
ಅವಳ ಕುಣ್ಸೋಲ್ಲಿ.
ಇವಾಗ ಅದನ್ನು ರುಬ್ತವ್ರೆ.
ಹ್ಮ್.
ಹೊಸ ಇವತ್ತು ನಮ್ಮ ಯಜಮಾನ್ರು ಹೆಂಗ್ ಚಿಕನ್ ಮಾಡ್ತಾರೆ ಅಂತ ತೋರಿಸ್ತೀನಿ ಬನ್ನಿ.
ನಾನು.
ನೀವು ನಿಮ್ಮ ಯಜಮಾನ್ರ ಕಂಡ್ರೆ ಅದೇ ಇರುತ್ತಲ್ಲ ಅವತ್ತು. ಚಿಕನ್ ಮಾಡಿಸಿ ಫ್ರೆಂಡ್ಸ್, ಮಾಡ್ತಾರೆ. ನಮ್ಗೊಂದ್ ದಿವಸ ರೆಸ್ಟ್ ಬೇಡ, ಇವತ್ತು ನಂಗೆ ಫುಲ್ ರೆಸ್ಟು.
ಪಪ್ಪ ನಾನು.
ಆಯ್ತಾ? ಏನ್ ಪಪ್ಪ ನೀವಿಬ್ರು ಚಿಕನ್ ಮಾಡ್ತಾ ಇದ್ದೀರಾ?
ನನಗೆ ಯಾಕೆ ಹಿಂಸೆ ಕೊಡ್ತೀಯ?
ಏನ್ ಹಿಂಸೆ ಕೊಡ್ತಿದೀನಿ? ಚಿಕನ್ ಮಾಡ್ತೀನಿ ಅಂದ್ರೆ ಮಾಡಿ, ನಮ್ಗೆ ಒಂದ್ ದಿವಸ ರೆಸ್ಟ್ ಬೇಡವಾ?
ಬೆಳಗ್ಗೆ ಏನೋ ನಾನು ಹಿಂಸೆ ಕೊಡ್ತೀವಲ್ಲ ಮಾಲ್ಕ ಅಂತಿದ್ದೆ.
ಹ್ಞೂ, ಮಲಗಿದ್ರಲ್ಲಪ್ಪ ಬೆಳಗಿಂದ ಮಧ್ಯಾಹ್ನದವರೆಗೂ.
ಸರಿ, ಹಿಂದೆ ಹೋಗು.
ನೋಡಿ ಫ್ರೆಂಡ್ಸ್, ಇವಾಗ ಚಿಕನ್ ವಾಶ್ ಮಾಡಬೇಕು. ಅಲ್ಲಿ ವಾಶ್ ಮಾಡಕ್ ಪಾತ್ರೆ ಸಿಂಕ್ ಇದಾವೆ. ಅಲ್ಲಿ ಹೊರಗಡೆ ವಾಶ್ ಮಾಡೋಣ ಬನ್ನಿ ಅಂದ್ರೆ ಬೇಡ, ನಾನು ಪಾತ್ರೆನೇ ವಾಶ್ ಮಾಡ್ತೀನಿ ಅಂತ ಪಾತ್ರೆ ವಾಶ್ ಮಾಡ್ತವ್ರೆ. ನಾನು ಆಮೇಲೆ ವಾಶ್ ಮಾಡ್ತೀನಿ ಅಂದೆ, ಇವರೇ ಮಾಡ್ತೀನಿ ಅಂತ ಮಾಡ್ತವ್ರೆ. ನಾನೇನಪ್ಪ ಮಾಡ್ಲಿ ಬಂತಪ್ಪ. ಇವತ್ತು ಸಂಡೇ ಅಲ್ವಾ, ನಮಗೂ ಒಂದ್ ದಿವಸ ರೆಸ್ಟ್ ಬೇಡವಾ? ಮಾಡಿ ಟೇಸ್ಟಿಯಾಗಿ ಮಾಡ್ಕೊಡ್ಬೇಕು ಚಿಕನ್ನ, ಈಗಲೇ ಹೇಳ್ತಿದ್ದೀನಿ, ಓಕೆನಾ? ಮಾತಾಡಿ. ನೀನು ದೊಡ್ಡವಳಾದ್ಮೇಲೆ ಅಡುಗೆ ಮಾಡ್ತೀಯಾ, ಪಾತ್ರೆ ವಾಶ್ ಮಾಡ್ತೀಯಾ? ವಾ, ನನಗೆ ಎಂತ ಒಳ್ಳೆ ಗಂಡ ಅಂತ ಒಳ್ಳೆ ಮಗಳು ಸಿಕ್ಬಿಟ್ಟವ್ರಪ್ಪ. ನಾನೇ ಲಕ್ಕಿನ ಪಪ್ಪ.
ಹೇಳ.
ನೀರು ಆಫ್ ಮಾಡಿ ಹೋಗ್ಲಿ.
ಆಟ ಆಟ ಬಾರಿ ಆಟು.
ಒಬ್ಬೊಬ್ಬೊಬ್ಬೊಬ್ಬ ಪಾತ್ರೆ ಎಲ್ಲ ಬೆಳಗೆಟ್ಟವ್ರೆ ಫ್ರೆಂಡ್ಸ್. ಇಂಥ ಒಳ್ಳೆ ಹಸ್ಬೆಂಡ್ ಯಾರೇ ಸಿಗ್ತಾರೆ ನೋಡಿ ಫ್ರೆಂಡ್ಸ್, ಇಂಥ ಒಳ್ಳೆ ಹಸ್ಬೆಂಡ್ ಯಾರು ಸಿಗ್ತಾರೆ? ನನಗೆ ಸಿಕ್ಕವ್ರೆ. ಇವತ್ತು Sunday special ಅವ್ರದ್ದೇ ಮನೆ ಕೆಲಸ, ಅಡುಗೆ, ತಿಂಡಿ ಎಲ್ಲ. ಆದ್ರೂ ನಾನು ಬೆಳಗ್ಗೆ ತಿಂಡಿ ಮಾಡಿಕೊಟ್ಟೆ ಫ್ರೆಂಡ್ಸ್. ಇವಾಗ ಪಾತ್ರೆ ತೊಳೆದು ಚಿಕನ್ ಮಾಡ್ತವ್ರೆ ಅಷ್ಟೇ, ಬೇರೆ ಏನು ಮಾಡ್ತಿಲ್ಲ. ಏನು ಇವತ್ತು ನಿಮ್ದೇ ತಾನೇ ಎಲ್ಲ ಕೆಲಸ, ನನ್ನನ್ನು ಎತ್ತಿಡು ಅಂತಿದ್ಯಾ?
ಎತ್ತಿಡು.
ನೋಡಿ ಫ್ರೆಂಡ್ಸ್, ಪಾತ್ರೆ ತೊಳಿತವ್ರೆ, ದಿಮಾಕಿಂದ ಎತ್ತಿಡು ಪಾತ್ರೆನ ತೊಳ್ತೊಳ್ದು ಇಟ್ಟಂಗೆ ಅಂತ ಆವಾಜ್ ಹಾಕ್ತವ್ರೆ ನನಗೆ. ಇದು ನ್ಯಾಯನಾ? ನೀವೇ ಹೇಳಿ. ಓಕೆ, ವಾಶ್ ಮಾಡಿ ವಾಶ್ ಮಾಡಿ ಕೊಡಿ, ಎತ್ತಿಡ್ತೀನಿ, ಜೋಡಿಸ್ತೀನಿ. ಪಾಪ ಅಂತ ಹೆಲ್ಪ್ ಮಾಡ್ತಿದ್ದೀನಿ. ಉಜ್ಜಿ ಉಜ್ಜಿ ಚೆನ್ನಾಗಿ ಉಜ್ಜಿ, ನೀಟಾಗಿ ಉಜ್ಜಬೇಕು. ಇದು ಯಾಕೋ ಬ್ಲರ್ ಬ್ಲರ್ ಕಾಣಿಸ್ತೈತಲ್ಲ. ತೊಳಿರಿ.
ಇಲ್ಲಿ ನೋಡು, ರೌಂಡ್ ಬರ್ತವೆ ನೀಟಾಗಿ. ಎಲ್ಲ ಕ್ಲೀನ್ ಆಯ್ತು. ಇವಾಗ ಚಿಕನ್ ತೊಳ್ಕೊಂಡು ಒಗ್ಗರಣೆ ಹಾಕ್ಬೇಕು ನೋಡಿ. ಅನ್ನಕ್ಕೆ ಇಟ್ಟವ್ರು, ಅನ್ನನೂ ಮಾಡ್ತವ್ರೆ. ಎಲ್ಲ ಕ್ಲೀಟಾಗಿ ನೀಟಾಗಿ ಕ್ಲೀನ್ ಮಾಡ್ತವ್ರೆ. ಮಾಡಿ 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 ಬೇಗ. ಮನೆ ಕೆಲಸ ಮಾಡೋದು ಈಸಿ, ಒಂದು ಎರಡು ಪಾತ್ರೆ ತೊಳೆಯೋದು ಅಷ್ಟೇ ಅಂತೀರಾ? ಹ್ಞೂ ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಮಾಡೈತೆ ಪಪ್ಪ. ದಿನ ಹೆಂಗೆ ಕ್ಲೀನ್ ಮಾಡ್ಕೊಡ್ಬೇಕು ಪಪ್ಪ ಅನ್ನು. ಓ ಕ್ಲಾಪ್ಸ್ ಮಾಡ್ತಾಳಲ್ಲಪ್ಪ ಮಗಳು.
ಹ್ಞೂ
ಏನಕ್ಕೆ ಕ್ಲಾಪ್ಸು? ಪಪ್ಪ ನೀಟಾಗಿ ವಾಶ್ ಮಾಡೋರೆ ಅಂತನಾ? ಇವಾಗ ಚಿಚ್ಚಿ ವಾಶ್ ಮಾಡೋದು.
ಹ್ಞೂ ಹ್ಞೂ ಹಾಂ, ಭಾರಿ ಕಷ್ಟ
ಸರಿ, ನೀನು ವಾಶ್ ಮಾಡ್ತಿದ್ಯಾ? ಪಪ್ಪ ವಾಶ್ ಮಾಡ್ಲಿಲ್ವಾ? ಇಬ್ಬರು ವಾಶ್ ಮಾಡ್ತಿದ್ದೀರಾ? ಈ ಕಡೆ ಅನ್ನ ವಿಷಲ್ ಆಗ್ತಿದೆ, ಅಲ್ಲಿ ಖಾರ ರೆಡಿ ಇದೆ, ಇಲ್ಲಿ ಚಿಕನ್ ವಾಶ್ ಆಗ್ತಿದೆ. ಎಷ್ಟೊತ್ತಾಗತ್ತೆ ಪಪ್ಪ? ಯಜಮಾನ್ರೇ
ಇಲ್ಲ,
ಎಷ್ಟೊತ್ತಾಗತ್ತೆ ನಂಗೆ ಊಟ ಕೊಡೋದು?
ಆಗುತ್ತೆ ಆಗುತ್ತೆ.
ಆಗುತ್ತೆ ಆಗುತ್ತೆ. ಇವಳ್ದು ಹ್ಯಾಂಡ್ ವಾಶ್ ನೀಟಾಗಿ ಮಾಡಿ.
ನೀನು ಯಾಕೆ ಸರಿ ವಾಶ್ ಮಾಡಿದೆ?
ನೀನು ವಾಶ್ ಮಾಡ್ತಿದ್ದೀರ, ಅದಕ್ಕೆ ಅವಳು ವಾಶ್ ಮಾಡಿದ್ಲು. ಕಬಾಬು ಮಾಡ್ತಾರಂತೆ, ಪೀಸ್ ಆರಿಸ್ಕೊತವ್ರೆ. ನಾನು ಬರೀ ಚಾಪ್ಸ್ ಮಾಡ್ತಾರೆ ಅನ್ಕೊಂಡಿದ್ದೆ, ಕಬಾಬು ಮಾಡ್ಕೊಡ್ತಾರಂತೆ ಇವತ್ತು. ಕಬಾಬ್ ಕಬಾಬ್ ಫ್ರೆಂಡ್ಸ್, ಎಣ್ಣೆ ಬಿಟ್ಟವ್ರೆ. ಅದು ಕಬಾಬಿಗೆ, ಅದು ಚಿಕನ್ನಿಗೆ. ನೀರಿತ್ತು ಅದರಲ್ಲಿ.
ಹ್ಞೂ
ಎಣ್ಣೆ ಬಿಸಿ ಆಯ್ತಾ ಹೇಳಿ?
ಹ್ಞೂ ಹೇಗೆ?
ಹೆಂಗೆ ಎಣ್ಣೆ ಬಿಸಿ ಆಗಿದ ತಕ್ಷಣ ಹಾಕದಾ?
ಹ್ಞೂ, ಚಿಕನ್ ಹಾಕೋದು.
ಸುಮ್ಮನೆ ಸರಿ, ನೀನ್ ಮುಟ್ಬೇಡ, ಎತ್ತಿತವಳೆ. ಇವಾಗ ಮಿಕ್ಸ್ ಮಾಡೋದಾ?
ಹ್ಞೂ,
ಆಮೇಲೆ ನೆಕ್ಸ್ಟ್ ಪ್ರೊಸೆಸ್
ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕು.
ಬಟ್ಟೆ
ಉಪ್ಪು ಹಾಕ್ಬೇಕಾ? ರಾ ಸಾಲ್ಟ್.
ನಾನು ನಾನು ಇನ್ನು
ಓ, ಇವಳು ಹಿಂಗೆ ಹಿಂಗೆ ಹಾಕ್ತಾಳಂತೆ. ಅಪ್ಪ ಮಗಳು ಸೇರ್ಕೊಂಡು ನಂಗೆ ಚಿಕನ್ ಮಾಡ್ಕೊಡ್ತೀರಾ, ಏನ್ ಮಾಡ್ಕೊಡ್ತೀರಾ?
ಒಬ್ಬ ಬಟ್ಟೆ
ಮಿಕ್ಸ್ ಮಾಡೋದಾ?
ಒಬ್ಬ ಬಟ್ಟೆ
ಮೊಟ್ಟೆ ಹೊಡಿ ಕಲಸ್ಬೇಕು. ಹಾಂ,
ಆ
ಬಟ್ಟೆ
ಈಗ ಅದ್ರ ಮೇಲೆ ಮುಚ್ಚಬೇಕು.
ಮುಚ್ಬೇಕಾ? ಏನು ಹಾಕಂಗಿಲ್ಲ ಮಸಾಲೆ ಏನುವೆ?
ಮಸಾಲೆ ಆಮೇಲೆ
ಈಗ ಒಂದೊಂದು ಸ್ವಲ್ಪ ಮುಚ್ಬೇಕು. ಎಷ್ಟೊತ್ತು?
ಒಂದೆರಡು ನಿಮಿಷ.
ಅಷ್ಟೊತ್ತಿಗೆ ಕಬಾಬಿ ರೆಡಿ ಮಾಡ್ಕೊತೀರಾ?
ಹ್ಞೂ, ಏನಿಲ್ಲ, ಒಂದು ಮೊಟ್ಟೆ ಹಾಕೋದು,
ಏನೇನು ಹಾಕತ್ ಕಬಾಬಿಗೆ? ಹಾಂ,
ಇದು ಇದು
ತೆಗೆದ್ಬಿಟ್ಟು ಎಣ್ಣೆಗೆ ಹಾಕೋದು.
ತೆಗ್ದ್ಬಿಟ್ಟು ಎಣ್ಣೆಗೆ ಹಾಕೋದು.
ಬಟ್ಟೆ ಅದು ಅವಳೇ
ನೀನು ತಿನ್ಬೇಕು ನನ್ನ ಜೊತೆ.
ನಾನಿದ್ದು
ಏನಾಗ್ತಿದ್ಯಾ?
ಒಂಚೂರು ಸಾಲ್ಟು.
ನಾನಿದ್ದು
ಸಾಲ್ಟು. ಏ ಸುಮ್ಮನಿರೇ.
ಸಾಲ್ಟ್ ಬೇಡ. ಹ್ಞೂ, ತಗೋ ಇದಾಕು.
ಆಮೇಲೆ ಕಬಾಬ್ ಪೌಡ್ರ್ ಹಾಕಿ.
ಹ್ಞೂ, ಬಿಡು ಸಾಕು, ನಾನು ಹಾಕ್ತೀನಿ.
ಓ, ಇವರಿಬ್ರು ಸೇರ್ಕೊಂಡು ನನಗೆ ಇವತ್ತು ಅದು ಏನು ಚಿಕನ್ ಮಾಡ್ಕೊಡ್ತಾರೋ ಗೊತ್ತಿಲ್ಲ, ಕಬಾಬ್ ಮಿಕ್ಸ್ ಮಾಡ್ತಾವ್ರೆ ಫ್ರೆಂಡ್ಸ್. ಏನಾಗ್ತಿದ್ದೀರಾ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಹಾಂ,
ಹ್ಞೂ, ಕೊಡು, ನಾನು ಹಾಕ್ತೀನಿ.
ಫುಲ್ ಹಾಕ್ಬೇಕು ಒಂದು ಪ್ಯಾಕೆಟು. ಆ ಹುಡುಗಿ ಕೈಗೆಲ್ಲ ಅನಿಸ್ಕಿದ್ ಇವತ್ತು ಏನು ಮಾಡ್ತೀರಾ ನೀವು ಅಡುಗೆನಾ? ಅಯ್ಯೋ,
ಒಂಚೂರು.
ಹಾಂ, ಒಂಚೂರು ಹಾಕ್ಬೇಕಾ? ಫುಲ್ಲೇ ಹಾಕ್ತಿದ್ರ ಮತ್ತೆ?
ಎಷ್ಟು ಬೇಕೋ ಅಷ್ಟು.
ಅದೇ ಎಷ್ಟು ಅಷ್ಟಕ್ಕೆ ನಿಮ್ಮ ಅಡುಗೆನೋ ಏನು ಕತೆನೋ. ಇವಾಗ ತಿನ್ನೋ ಥರ ಮಾಡ್ರಿ.
ಇದು ಐದು ರೂಪಾಯಿ ಪ್ಯಾಕೆಟು.
ಐದು ರೂಪಾಯಿ ಪ್ಯಾಕೆಟ್ ಫುಲ್ ಹಾಕದಾ?
ಹ್ಞೂ, ರುಚಿಗೆ ತಕ್ಕಷ್ಟು ಹಾಕೊಳ್ಳೋದು.
ರುಚಿಗೆ ತಕ್ಕಷ್ಟು. ಅದೇನು ಉಪ್ಪ ರುಚಿಗೆ ತಕ್ಕಷ್ಟು ಹಾಕೋಣಕ್ಕೆ?
ಈಗ ಇನ್ನೊಂಚೂರು ಕಬಾಬ್ ಪೌಡ್ರು.
ಅದ್ರಲ್ಲಿ ಅರ್ಧ ಇತ್ತ ಕಬಾಬ್ ಪೌಡ್ರು.
ಹ್ಞೂ,
ನಾನು ಹಾಕ್ತೀನಿ. ನಾನು ನಾನು
ಇವ ನೋಡ್ಕೊಂಡ್ ಹಾಕ್ರಿ ಇಬ್ರು. ನಾನು ಹಾಕ್ತೀನಿ ನಾನು ಹಾಕ್ತೀನಿ ಅಂತ ಏನ್ ಸುರಿತಾ ಇದೀರ?
ಹಿಂಗೆ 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 ಹಿಂಗೆ. ಹಾಂ, ಸಾಕು ಸಾಕು ಸಾಕು.
ನಾನು
ಹಾಂ, ಸಾಕು ಸಾಕು ಸಾಕು.
ಇವ್ರಿಬ್ರು ಏನೋ ಒಂದ್ ಮಾಡ್ತಾರೆ ಇವತ್ತು. ಈಗ ಏನ್ ತಗತಿದೀಯಾ?
ಮುಗೀತಾ? ಈಗ ಒಂಚೂರು ಗರಂ ಮಸಾಲೆ.
ನಾನು ಹಾಕ್ತೀನಿ.
ಗರಂ ಮಸಾಲೆ.
ಹ್ಞೂ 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 ಅಲ್ಲಿ ನಾನು ಕೈಯಲ್ಲಿ.
ಹಾಂ, ಆಮೇಲೆ ಹಾಂ ಕೈಯಲ್ಲಿ ನೀಟಾಗಿ ಮಿಕ್ಸ್ ಮಾಡಿ.
ನಾನು
ಇಷ್ಟೇ? ಖಾರ ಪುಡಿ ಏನು ಹಾಕಂಗಿಲ್ವಾ?
ಏನು ಹಾಕಂಗಿಲ್ಲ. ಖಾರ ಬೇಕಾದ್ರೆ ಹಾಕೋಬೋದು,
ಇಮಿ ಇಮಿ
ಹಾಂ,
ಬಟ್ ನಮಗೆ ಬೇಡ, ನಮ್ಗೆ ಕರೆಕ್ಟಾಗುತ್ತಿದೆ.
ಅದು ಅದರಲ್ಲೇ ಖಾರ ಇರುತ್ತೆ ಇಲ್ಲ ನೀನು ಮಾಡೋದೇ ಹಿಂಗ?
ಹ್ಞೂ, ಇರು ಇರು, ನಾನು ಮಿಕ್ಸ್ ಮಾಡ್ತೀನಿ, ಆಮೇಲೆ ನೀನು ಮಾಡುವಂತೆ. ನಾನು ಮಾಡೋದು ಹಿಂಗೇನೆ.
ತಿನ್ನಂಗಿರುತ್ತೆ ತಾನೆ? ಖಾರ ಪುಡಿ ಹಾಕ್ಲಿಲ್ಲ ಅಂದ್ರೆ ಹೆಂಗಯ್ಯ?
ತಿನ್ನಂಗಿರುತ್ತೆ, ಆಮೇಲೆ ನೋಡಿ.
ನಾನು
ಅದಕ್ಕೆ ಫುಲ್ ಆಗ್ತಿದ್ಯಾ? ಅಯ್ಯೋ ಅಯ್ಯೋ ಅಯ್ಯೋ, ನಂಗೆ ಯಾಕೋ ಭಯ ಆಯ್ತೈತೆ, ತಿನ್ನಂಗಿರುತ್ತಾ ಪಪ್ಪ?
ಸರಿ, ಸುಮ್ಮನೆ ಇರು ಸರಿ.
ಸುಮ್ಮನಿರು ಸರಿ ನೀನು.
ಕಲ್ಸೋರ್ಗು ಸುಮ್ಮನೆ ಇರು, ಕಲ್ಸಾದ್ಮೇಲೆ ನೀನು ಕಲ್ಸು.
ಪಪ್ಪ ಏನೋ ಮಾಡ್ಕೊಡ್ತೈತಿ ಇವತ್ತು ನನ್ಗೆ.
ನಿಂಬೆಹಣ್ಣಿಲ್ವಾ?
ಹಾ,
ನಾನು ಕೇಳಿ
ನಿಂಬೆಹಣ್ಣು
ನಿಂಬೆಹಣ್ಣು ಐತೆ,
ನಾನು ಕೇಳಿ
ಸಾಬರು.
ಬೇಕಾ?
ಹ್ಞೂ,
ನಾನು ಕೇಳಿ
ಏನಿದು ತೋರ್ಸು.
ನಿಂಬೆಹಣ್ಣು.
ಅರ್ಧ ನಿಂಬೆಹಣ್ಣು ಹಾಕ್ತಿದ್ಯಾ?
ಹ್ಞೂ,
ನಾನು ಬಿನಿ ಹಾಕಿನಿ. ನಾನು ಬಿನಿ
ಏನ್ ಮಾಡ್ತಿದ್ಯಾ ಸರಿ ನೀನ್ ನಿಂಬೆಹಣ್ಣು ಇಟ್ಕೊಂಡು?
ನಾನು ಬಿನಿ ಇದ್ದೀನಿ.
ತಿನ್ನೋದೇನಕ್ಕೆ ಇದನ್ನ?
ಅಷ್ಟೇ, ಮುಗೀತು ಕಂಪ್ಲೀಟು.
ಹಾ
ಈಗ ಇದನ್ನು ತಗೊಂಡೋಗಿ ಒಂದು ಸ್ವಲ್ಪ ಹೊತ್ತು ಫ್ರಿಜ್ಜಿಗಿಡು,
ಹಾ ಹಾ ಫ್ರೀಸರ್ಗೆ ಇಡ್ಲಾ ಇಲ್ಲ ಕೆಳಗಡೆ ಇಡ್ಲಾ?
ಫ್ರೀಸರ್ಗಿಡು.
ಫ್ರೀಸರ್ಗೆ ಇಟ್ಬರ್ಲಾ? ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಫ್ರೀಸರ್ಗೆ ಇಡ್ಬೇಕಂತೆ, ಇಡ್ತಾ ಇದ್ದೀನಿ. ಹಾಂ, ತೆಗಿತಾ ಇದೆಯಾ?
ಹ್ಞೂ,
ಬೆಂದಿತಾ?
ಬೆಂದೈತಾ? ಕೈ ಸುಡೋಗಲ್ವಾ? ಈ ಹಂಗೆ ಮತ್ತೆ ಹಂಗೆ ಕೈ ಹಾಕು, ಸೌಟೆ ಮಾಡೋಕ್ಕೆ ಸುಡ್ತಾ ಕೈ?
ಇಲ್ಲ.
ಬೆಂದೈತಾ?
ಹ್ಞೂ,
ಹಾಂ, ಈ ಅರ್ಧ ಬೆಂದೈತಾ?
ಬೆಂದೈತೆ ಅರ್ಧ, ಇನ್ನು ಅರ್ಧ ಖಾರದಲ್ಲಿ ಬೇಯಬೇಕು.
ಸ್ವಲ್ಪ ಖಾರದಲ್ಲಿ ಬೇಯಬೇಕಾ?
ಹ್ಞೂ
ನಾನು
ಚೆನ್ನಾಗಿ ಬರುತ್ತೆ ತಾನೆ?
ನಾನು ನಾನು ಬಿಡ್ತೀನಿ, ನಾನು ಬಿಡ್ತೀನಿ, ನಾನು.
ಹ್ಞೂ, ಖಾರ. ಹ್ಞೂ,
ಆಮೇಲೆ
ಆಮೇಲೆ
ನಾನು ತಿಂತೀನಿ.
ಇದೇನಿದು ಚಾಪ್ಸ್ ಅಂದ್ಬಿಟ್ಟು ಸಾಂಬಾರ್ ಥರ ಮಾಡ್ತಾ ಇದ್ರಲ್ಲ,
ಮತ್ತೆ ಅನ್ನಕ್ಕೆ ಸ್ವಲ್ಪ ಸಾಂಬಾರು ಬೇಡವಾ? ಅದಕ್ಕೆ
ಅಂದ್ರೆ ಗ್ರೇವಿ ಥರನಾ?
ನಾನು ಬರ್ತೀನಿ.
ಆದರೆ ಸಾಂಬಾರು,
ತಿಟ್ಟು
ಹಾಂ,
ಆದರೆ ಸಾಂಬಾರಲ್ಲ, ಗ್ರೇವಿ ಥರ.
ಮಾಡ್ತೀನಿ, ತಿಟ್ಟು ಮಾಡ್ತೀನಿ, ತಿಟ್ಟು ಮಾಡ್ತೀನಿ.
ಓ, ಈಗ ಅನ್ನಕ್ಕೆ ತಿನ್ನಕ್ ಬೇಕು ಅಂತ ಗ್ರೇವಿ ಥರ ಮಾಡ್ತಿರೋದಾ?
ಹ್ಞೂ, ಸಾಂಬಾರು ಅಲ್ಲ, ಚಾಪ್ಸು
ಚೆನ್ನಾಗಿ ಬರುತ್ತಾ?
ನಾನು ಬರ್ತೀನಿ, ನಾನು ಮಾಡ್ತೀನಿ.
ಅಲ್ಲ ಅಂತ.
ಈ ವಾರ
ಸರಿ, ಮಿಕ್ಸ್ ಮಾಡ ಆಯ್ತಾ?
ಹ್ಞೂ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು.
ಇವಾಗ ಮತ್ತೆ ಉಪ್ಪ ಸಾಕಷ್ಟೇ ಉಪ್ಪು. ಏ, ಸಪ್ಪೆ ಆಗಲ್ವಾ?
ಸಪ್ಪೆ ಆದರೆ ಆಮೇಲೆ ಹಾಕೋಬೋದು, ಜಾಸ್ತಿ ಆದರೆ ಆಮೇಲೆ ಹಾಕೊಳಕ್ಕಾಗ್ತ.
ಸಪ್ಪ ಜಾಸ್ತಿ ಆದ್ರೆ ಏನು ಮಾಡೋದು ಗೊತ್ತಾ? ನೀರು ಹಾಕೋದು.
ನಾನು ಎಷ್ಟು ಮಾಡ್ತೀನಿ?
ಈಗ ಇದು ಇನ್ನ ಫಿಫ್ಟಿ ಪರ್ಸೆಂಟ್ ಬೇಕಬೇಕಾ?
ನಾನು ಮಾಡ್ತೀನಿ, ನಾನು ಮಾಡ್ತೀನಿ, ನಾನು
ಇನ್ನೂ ಫಿಫ್ಟಿ ಪರ್ಸೆಂಟ್ ಬೇಯಬೇಕು.
ಹಾಂ,
ಮಾಡ್ತೀನಿ.
ಏನು ಮಾಡ್ತೀಯತ್ತ
ಗಮ್ಮಂತೈತೆ.
ಮತ್ತು ನಾವು ಮಾಡಿದ್ರೆ ಹೆಂಗಿರುತ್ತೆ? ಇನ್ನು ಫಿಫ್ಟಿ ಪರ್ಸೆಂಟ್ ಬೇಯಬೇಕು.
ಹಾಂ
ಬೆಂದಾದ್ಮೇಲೆ ನೋಡ್ಬಿಟ್ಟು ತೆಗೆದು ಇಟ್ಬಿಟ್ಟು ಬರ್ತೀನಿ ಅಷ್ಟೇ, ನನ್ನ ಕೆಲಸ ಮುಗೀತು.
ಹಾಂ ಹಾಂ, ಬಾದಾಮಿ ಗೋದಾಮಿ ಕೊದ್ಬೇಕಂತ ಅವಳಿಗೆ ಕೊಟ್ಟಿಲ್ಲಂತೆ.
ಗೊತ್ತಿಲ್ಲ.
ಕೊಡ್ತೀನಿ. ಎಷ್ಟು ತಿಂತೀಯ? ಒಂದ್ಸಲ ತಿನ್ಬೇಕು ಬೆಳಗ್ಗೆ.
ನೋಡಿ ಫ್ರೆಂಡ್ಸ್, ಅವಳು ಮಾತೆತ್ತಿ ಬಾದಾಮಿ ಗೋದಾಮಿ ಕೊಟ್ಟಿಲ್ಲ ಅಂತಾಳೆ.
ಸರಿ,
ಹೆಂಗ್ ಗುರಾಯಿಸ್ತವಳಲ್ಲ. ನಂಗೂ ಬಾದಾಮಿ ಗೋದಾಮಿ ಕೊಟ್ಟಿಲ್ಲ.
ಖರ್ಜೂರ ಕಲಿನಾ?
ನಂಗೂ ನಂಗೂ ಕೊಡಿ, ಖರ್ಜೂರ ಐತೆ, ನಂಗೂ ಬೇಕು ಕೊಡಿ ಪ್ಲೀಸ್, ನಂಗೂ ಕೊಡಿ ಪಪ್ಪ. ನಂಗೆ ಪಪ್ಪ ಎಲ್ಲ ನೀನು ಅವಳು ಒಬ್ಳಿಗೆ ಕೊಡು, ನಂಗೂ ಕೊಡು
ಅಯ್ಯೋ,
ಕೊಡು. ಅದಿನ್ನು ಎಷ್ಟೊತ್ತು ಬೇಯಬೇಕು?
ಅಮ್ಮ ಅಮ್ಮ
ಇನ್ನೊಂದು ಹತ್ತು ನಿಮಿಷ.
ಹತ್ತು ನಿಮಿಷ. ಕೊಟ್ಟಿಲ್ವಂತಿಲ್ಲ, ಕೊಡಪ್ಪ.
ಅಲ್ಲೇ ಕೈಯಲ್ಲಿ, ಅಲ್ಲಿ ಬಾಯಲ್ಲಿ
ಎಲ್ಲಿ? ಅಲ್ಲೇ ಐತಲ್ಲ ಬಾಯಲ್ಲಿ ಕೈಯಲ್ಲಿ.
ಡೊಮಿನಿಲ್ಲ.
ಗೋಡಂಬಿ ಖಾಲಿ ಐತೆ, ಗೋಡಂಬಿ.
ಆ ಡೊಮಿನಿಲ್ಲ.
ನೋಡಿ ಫ್ರೆಂಡ್ಸ್, ಇನ್ನು ಹತ್ತು ನಿಮಿಷ ಅಂತೆ ಬೇಯುತ್ತೆ. ಅಷ್ಟೊತ್ತಿಗೆ ಖರ್ಜೂರ ಕೊಟ್ಟವ್ರೆ, ಖರ್ಜೂರ ತಿಂತಾ ಇರೋಣ. ಹತ್ತು ನಿಮಿಷ ಆದಮೇಲೆ ತೋರಿಸ್ತೀನಿ ಯಾವ ಥರ ಮಾಡಿದ್ದಾರೆ ಅಂತ ಟೇಸ್ಟಿಯಾಗಿ.
ಡೊಮಿ ಮಿನಿತೆ.
ಬೆಂದಿತಾ? ಬೆಂದಿತಾ?
ಬೆಂದಿರುತ್ತೆ.
ನೋಡಿ, ಬೆಂದಿದ್ಯೇನ ನೋಡಿ.
ಸ್ವಲ್ಪ ಗಟ್ಟಿ ಆಗ್ಬಿಟ್ಟೈತೆ ಸಾಂಬಾರು. ಯಾರ್ತೈತಿ ದೂರ ಬರೇ. ಬೆಂದಿತ್ತ ನೋಡಿ, ಒಂದು ಪ್ಲೇಟಿಗೆ ಹಾಕೊಂಡು. ಇಲ್ಲ ಹಂಗೆ ನೋಡ್ತೀರಾ ನೋಡಿ.
ಬಿನ್ನಿ.
ಬೆಂದೈತಾ?
ಇನ್ನೊಂದು ಫೈವ್ ಮಿನಿಟ್ಸ್ ಬೇಕು.
ಫೈವ್ ಮಿನಿಟ್ಸಾ?
ಹ್ಞೂ ಹ್ಞೂ
ಮ್ಯಾರಿನೇಟ್ ಆಗಿದೆಯಾ ಫ್ರೀಸರಲ್ಲಿ?
ಹ್ಞೂ ಹ್ಞೂ
ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀರಾ? ಹೋದ್ ಬಜ್ಜಿ ಮಾಡಿದ್ವಲ್ಲ ಆವೆಣ್ಣೆ.
ಹ್ಞೂ.
ಏ ಈ
ಕಬಾಬ್ ಚರಿ ಏನಪ್ಪ ಇದು?
ದಬಾಬ್ ದಬೋಬೋ
ದಬಾಬು ಅಲ್ಲ, ಕಬಾಬು.
ದಬೋಬೋ.
ಕಬಾಬು.
ಈಗ ಎಷ್ಟು ಬೇಕು ನೋಡ್ತಾ.
ನಂಗೆ ಮೂಳೆ ಬೇಕು.
ನನಗೆ ನೋಡಬಹುದು.
ಹ್ಮ್
ಎಲ್ರಿಗೂ ಎಲ್ಲಿಂದ ತಗೊಬರೋಣಪ್ಪ ಮೂಳೆನ?
ನೀನ್ ಮೂಳೆ ಹಾಕಿಲ್ವ ಇದಕ್ಕೆ?
ಇಲ್ಲ.
ನಂಗೆ ಮೂಳೆ ಬೇಕು. ಸಾಕು ಬಿಡು, ಇವಾಗಿದ್ ಪೂರ್ತಿ ಸಂಜೆ ಮಾಡ್ಕೊಳ್ಳೋಣ.
ನನಗೆ ಮೂಳೆ ಬೋಲ್ಟು.
ಹ್ಞೂ
ಹ್ಮ್
ನನಗೆ
ಏನವ ಅದು?
ಬುಡ
ಪಾಂಡ.
ಪಾಂಡ ಏ ಪಾಂಡ ಏ
ಬಡ.
ಏ ಎಣ್ಣೆ ಮುಂದೆ ಹಿಡ್ಕ ಕಡೆಗೆ ಒಂದ್
ಪಾಂಡ
ಏಯ್,
ಕೈ ಪಪ್ಪ.
ಓ ಪಾಂಡ ಮತ್ತೆ ಬೋಂಡ.
ಬುಡಲ್ಲ.
ಬೋಂಡ ಅಲ್ಲ ಕಡೆ, ಪಾಂಡ ತಿರ್ಗೋ.
ಬುಡ ಅಲ್ಲ, ಬಾಡ.
ನಿನ್ ಬಟ್ಟೆ ಮೇಲಿರೋದ್ ಪಾಂಡ, ಬೋಂಡ ಅಲ್ಲ,
ಬುಡಲ್ಲ, ಬಾಡ.
ಹ್ಞೂ ನಡಿ ಅಲ್ಲಿ ನಡಿ, ತಗೋಬತ್ತೀನಿ, ಎಣ್ಣೆ ಅರ್ತೈತಿ.
ಪಾಂಡ. ಬಮ್ಮದು ಬಮ್ಮದು ಎತ್ಕೋತೀನಿ ಬಾ.
ಅರಟು.
ಓ ಆರುತ್ತೆ. ಕಬಾಬು ರೆಡಿ ಐತೈತೆ.
ಅಮ್ಮ ಅಮ್ಮ
ಸರಿ ಮುತ್ತ ಕೊಡ್ತಾವಳೆ, ಸರಿ ಮುತ್ತ ಕೊಡ್ತಾವಳೆ, ಕಾಪಾಡಿ ಅಂತವಳೆ.
ಅಮ್ಮ ಅಮ್ಮ.
ಬಿಡೆ, ನನ್ನ ಮಗ್ಳಿಗೆ ಮುತ್ತ ಕೊಟ್ಬಿಡ ನೀನು. ಪಪ್ಪ ಮುತ್ತ ಕೊಡ್ತಾ, ನೀನು ನಂಗೆ ಮುತ್ತ ಕೊಡು. ನನಗೆ ಮುತ್ತ ಕೊಟ್ಲು ಚರಿ ಅಲ್ವನಪ್ಪ? ಓಕೆ ಫ್ರೆಂಡ್ಸ್, ಇವತ್ತು ಚಿಕನ್ ಕಬಾಬ್ ಚಾಪ್ಸ್ ಅನ್ನ. ಏ ಕಳ್ಳ, ನಿನ್ನ ತೋರ್ಸಲ್ಲ ನಾನು.
ನನ್ನ
ಏನು ಮಾಡ್ತೀಯಾ? ಊಟಕ್ಕೆಲ್ಲ ರೆಡಿ ಆಗ್ತಿದ್ಯಾ ಸರ್?
ಹ್ಞೂ
ಈರುಳ್ಳಿ ಮತ್ತೆ ಸೌತೆಕಾಯಿ.
ಮತ್ತೆ
ಅವಳಿಗೆ ಹಂಗೆ ಓಪನ್ ಮಾಡಂಗಿಲ್ಲ ಇವಾಗ, ಒಂದು ಕೊಡು ಅವಳಿಗೆ.
ಹ್ಞೂ
ಹ್ಞೂ ಅವಳು ದೊಡ್ಡವಳಾದವಳು ಇವಾಗ, ಗೊತ್ತಾ ಚರಿ? ಹಾಂ ರೆಡಿ ಊಟಕ್ಕೆ. ಇಲ್ಲಿ ಕಬಾಬ್ ಬೇಯ್ತಾ ಇದೆ. ಓ ಊಟ ರೆಡಿ ಮಾಡ್ತವ್ರೆ ಸಾಹೇಬ್ರು. ಆಮೇಲೆ ನೆಕ್ಸ್ಟು ಈರುಳ್ಳಿ ಸೌತೆಕಾಯಿ ಪ್ರಾಪರಾಗಿ.
ಇರು.
ಓ ಗಮ್ಮಂತಿದೆ ಸಾಹೇಬ್ರೆ, ಪಪ್ಪ ಗಮ್ಮಂತೈತೆ.
ಹ್ಞೂ ಮಾಡಿರೋದು ಯಾರು?
ಏನ?
ನಾನಲ್ವಾ ಮಾಡಿರೋದು, ಅದಕ್ಕೆ.
ಓ ಗಮ ನೋಡ್ತೀಯಾ?
ಹ್ಞೂ.
ಓ ಊಟ ರೆಡಿ
ತಾ.
ಮಾಡ್ಲಾ?
ಹ್ಞೂ. ಅಲ್ಲಿ ತಾ.
ಚಾನ್ ಮಾಡ್ತೀಯ? ಸರಿಯಾ? ಪಪ್ಪ ಮಾಡಿರೋ ಊಟ ಗ್ರೇವಿ ಚೆನ್ನಾಗೈತೆ.
ಹ್ಞೂ.
ಪೀಸು ಸುಡ ಒಂಚೂರು ತಿಂದು ನೋಡ್ತೀನಿ.
ಹ್ಞೂ.
ನೆಕ್ಸ್ಟು ಕಬಾಬ್ ನೋಡ್ತೀನಿ ಒಂಚೂರು.
ಹ್ಞೂ.
ಆ ಪಪ್ಪ ನಿಜವಾಗ್ಲೂ ಚೆನ್ನಾಗೈತೆ ಕಬಾಬು.
ಹ್ಞೂ. ಹ್ಞೂ.
ಚೆನ್ನಾಗಿ ಸೂಪರ್ ಆಗೈತೆ ಫ್ರೆಂಡ್ಸ್. ನಮ್ಮ ಯಜಮಾನ್ರು ಮಾಡೋ ಚೆನ್ನಾಗಿದೆ. ನೀವು ಇದೇ ಥರ ಮಾಡಿ ನೋಡಿ, ಯಾವ ಥರ ಮಾಡಿದ್ರು ಅಂತ ತೋರಿಸಿದ್ನಲ್ಲ,
ಹ್ಞೂ.
ಆಸಮಾಗೈತೆ ಫ್ರೆಂಡ್ಸ್. ಊಟ ಮಾತ್ರ ಸಖತ್ತಾಗೈತೆ, ಚೆನ್ನಾಗಿ ಮಾಡೋರೆ ಕಬಾಬು ಚಾಪ್ಸು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಲ್ಲಿಗೆ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಕೊನೆವರೆಗೂ ಯಾರೆಲ್ಲ ನೋಡಿದ್ದೀರಾ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಕೊನೆವರೆಗೂ ಯಾರೆಲ್ಲ ನೋಡಿದವರಿಗೆಲ್ಲ ತುಂಬ thanks. Next video ಸಿಗೋಣ friends. Bye. Sunday special enjoy. ಬನ್ನಿ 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 ಬನ್ನಿ, ಸೂಪರ್ ಆಗೈತೆ.